ಕಾಶಿ ಜ್ಯೋತಿರ್ಲಿಂಗ ದರ್ಶನ ಪಡೆಯಬೇಕೆಂಬುವವರಿಗೆ ಇಲ್ಲಿದೆ ಸಂತಸದ ಸುದ್ದಿ. ಶಿವಮೊಗ್ಗದಿಂದ ಹೊರಡಲಿರುವ ಕಾಶಿ ಅಯೋಧ್ಯ ಯಾತ್ರೆಯಲ್ಲಿ ಹಿಂದೂ ಸಂಪ್ರದಾಯದ ಪ್ರಮುಖ ಯಾತ್ರಾ ಕೇಂದ್ರವೆಂದು ನಂಬಲಾದ ಕಾಶಿಯ ಜ್ಯೋತಿರ್ಲಿಂಗ ದರ್ಶನ, ಅಯೋಧ್ಯ, ಸೀತಾಮಡಿ, ಗಯಾ ಮತ್ತು ಬುದ್ಧಗಯಾ ಕ್ಷೇತ್ರಗಳಿಗೆ ಭೇಟಿ ನೀಡಲಿದ್ದೇವೆ. ತಿಂಡಿ ಊಟದ ವ್ಯವಸ್ಥೆ ಜೊತೆಗೆ ವಿಶ್ರಾಂತಿ ಪಡೆಯಲು ರೂಮ್ ವ್ಯವಸ್ಥೆ ಕೂಡ ಇರುತ್ತದೆ. ಜೊತೆಗೆ ಈ ಯಾತ್ರೆಯಲ್ಲಿ ಅನುಭವವುಳ್ಳ ಗೈಡ್ಗಳು ಕೂಡ ನಮ್ಮ ಜೊತೆ ಪ್ರಯಾಣಿಸಲಿದ್ದಾರೆ. ನೀವು ಕೂಡ ಈ ತೀರ್ಥಕ್ಷೇತ್ರಗಳ ದರ್ಶನ ಪಡೆಯಬೇಕೆಂದರೆ ಇಂದೇ ಕರೆ ಮಾಡಿ ಒಂಬತ್ತು ನಾಲ್ಕು.
ಇವತ್ತು ಅಖಿಲ ಭಾರತ ಮಟ್ಟದಲ್ಲಿ ಕಾರ್ಮಿಕ ಒಕ್ಕೂಟಗಳ ಸಂಘಟನೆ ರಾಷ್ಟ್ರದಾದ್ಯಂತ ಚಳವಳಿಗೆ ಕರೆ ಕೊಟ್ಟಿದೆ. ಆ ಚಳವಳಿಗೆ ಇವತ್ತು ನಮ್ಮ ಸಂಯುಕ್ತ ಕಿಸಾನ್ ಮೋರ್ಚಾ ಸಹ ಬೆಂಬಲವನ್ನು ವ್ಯಕ್ತ ಮಾಡಿದೆ. ಇವತ್ತು ಕೇಂದ್ರ ಸರ್ಕಾರ ಅಥವಾ ರಾಜ್ಯ ಸರ್ಕಾರ, ಯಾವುದೇ ಸರ್ಕಾರ ಇರ್ಬೋದು, ಇವತ್ತು ದುಡಿಯೋ ವರ್ಗದ ಜನರ ಪರವಾಗಿಲ್ಲ, ಸಂಪೂರ್ಣ ಬಂಡವಾಳಶಾಹಿಗಳ ಪರವಾಗಿ, ಕಾರ್ಪೊರೇಟ್ ಶಕ್ತಿಗಳ ಪರವಾಗಿ ಇವತ್ತು ಕೆಲಸ ಮಾಡ್ತಾ ಇದ್ದಾವೆ. ಇವತ್ತು ಬಂಡವಾಳ ಇದ್ದರೆ ಈ ದೇಶ ಕ್ರಾಂತಿ ಆಗುತ್ತೆ, ಅಭಿವೃದ್ಧಿ ಆಗ್ತಕ್ಕತ್ತೆ ಅಂತ ಕಲ್ಪನೆ ಒಳಗಿದ್ದಾರೆ. ಆದ್ರೆ ದುಡಿಯೋ ವರ್ಗ ಇಲ್ಲದೆ ಬಂಡವಾಳ ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಸಂಪೂರ್ಣ ಬಂಡವಾಳಶಾಹಿಗಳ ಪರವಾಗಿ, ಕಾರ್ಖಾನೆ ಮಾಲೀಕರ ಪರವಾಗಿ, ಕಾರ್ಪೊರೇಟ್ ಸಂಸ್ಥೆಗಳ ಪರವಾಗಿ, ಮಲ್ಟಿನ್ಯಾಷನಲ್ ಕಂಪನಿಗಳ ಪರವಾಗಿ ಇವತ್ತು ಸಂಪೂರ್ಣ ಕಾಯ್ದೆಗಳನ್ನು ಮಾಡಿಕೊಡ್ತಾ ಇದ್ದಾರೆ. ಪೈಪೋಟಿಯಿಂದ ಇವತ್ತು ಕೇಂದ್ರ ಸರ್ಕಾರವೂ ಮಾಡ್ತಾ ಇದೆ, ರಾಜ್ಯ ಸರ್ಕಾರನೂ ಮಾಡ್ತಾ ಇದೆ. ಹಿಂದೆ ವಿರೋಧ ಪಕ್ಷದಲ್ಲಿದ್ದಾಗ ರಾಜ್ಯ ಸರ್ಕಾರ ಎಲ್ಲ ಕಾರ್ಮಿಕ ಕ ವಿರೋಧಿ ಕಾಯ್ದೆ, ದಲಿತ ವಿರೋಧಿ ಕಾಯ್ದೆ, ರೈತ ವಿರೋಧಿ ಕಾಯ್ದೆಗಳನ್ನು ಸಂಪೂರ್ಣ ವಾಪಸ್ ಪಡಿತೀವಿ ಅಂತ ಹೇಳಿದರು. ಇವತ್ತು ಸಂಪೂರ್ಣ ಮರ್ತ್ಕೊಂಡಿದ್ದಾರೆ. ಚನ್ನರಾಯಪಟ್ಟಣ ಭೂ ಸ್ವಾಧೀನ ಹೋರಾಟದಲ್ಲಿ ಹಿಂದೆ ಧರಣಿ ಭಾಗವಹಿಸಿ ವಿರೋಧ ಪಕ್ಷದ ನಾಯಕರಾಗಿದ್ದಾಗ ಸಿದ್ದರಾಮಯ್ಯನವರು ನಾವಿದನ್ನು ಹಿಂಪಡಿತೀವಿ ಅಂತ ಆಶ್ವಾಸನೆ ಕೊಟ್ಟರು. ಇವತ್ತು ಮೀನಾಮೇಷ ಎಣಿಸ್ತಾ ಇದ್ದಾರೆ. ಇವತ್ತು ಕೈಗಾರಿಕಾ ಮಂತ್ರಿ ಎಂ ಬಿ ಪಾಟೀಲ್ ಹೇಳ್ತಾ ಇದ್ದಾರೆ, ಇವತ್ತು ಬೇರೆ ರಾಜ್ಯದವರು ತೊಂಬತ್ತು ಪೈಸಕ್ಕೆ ಎಕರೆ ಕೊಡ್ತಾ ಇದ್ದಾರೆ ಅಂತ. ಯಾರ ಅಪ್ಪನ ಮನೆ ಅಂತ ಬ ಕೊಡ್ತೀರಿ ನೀವು? ನಿಮ್ಮ ನಿಮ್ಮ ಭೂಮಿ ಕೊಡ್ರಿ ಪುಕ್ಷಟೆ ತೊಂಬತ್ತು ಪೈಸಕ್ಕೆ. ಕಪ್ಪು ಹಣದಿಂದ ಭೂಮಿ ಮಾಡಿದಾರಲ್ಲ ಎಲ್ಲ ರಾಜಕಾರಣಿಗಳು, ಎಲ್ಲ ರಾಜಕಾರಣಿಗಳ ಭೂಮಿನೂ ಮೊದಲು ಕೊಡ್ರಿ. ನೀವು ಮೊದಲು ಕೊಟ್ಟು ಮಾದರಿಯಾಗಿ ರೈತರ ಹತ್ರ ಬರ್ರಿ. ಇವತ್ತು ಬೆಂಗಳೂರು ಉಸಿರು ಕಟ್ಟಿ ಹೋಗಿದೆ, ಬೆಂಗಳೂರಲ್ಲಿ ವಾಸ ಮಾಡೋಕ್ಕಾಗದೇ ಇದ್ದಂಥ ಪರಿಸ್ಥಿತಿ ಬಂದಿದೆ. ಅಂಥ ಪ್ರದೇಶದಲ್ಲಿ ಮತ್ತಷ್ಟು ಕೈಗಾರಿಕೆಗಳನ್ನ ಹಾಕ್ತಾ ಇದ್ದೀರಲ್ಲ, ಕೈಗಾರಿಕೆ ಮಾಡಿ, ನಾವು ಬೇಡ ಅನ್ನಲ್ಲ.
ಇವತ್ತು ಬೇರೆ ಬೇರೆ ರಾಜ್ಯಕ್ಕೆ ಮಾಡಿ, ಇವತ್ತು ಬೇರೆ ಬೇರೆ ರಾಜ್ಯನೋ ಜಿಲ್ಲೆನೋ ಅಭಿವೃದ್ಧಿ ಮಾಡಿ, ಬೇರೆ ಬೇರೆ ಜಿಲ್ಲೆನೋ ಅಭಿವೃದ್ಧಿ ಮಾಡ್ತಕ್ಕಂಥ ಕೆಲಸ ಮಾಡಿ. ಬರೇ ಬೆಂಗಳೂರು ನಗರ ಅಭಿವೃದ್ಧಿ ಮಾಡ್ತಕ್ಕಂಥದ್ದು ಬೆಂಗಳೂರು ಒಂದನ್ನೇ ಕೇಂದ್ರೀಕೃತವಾಗಿ ನೀವು ಮಾಡ್ತಾ ಇದ್ದೀರಿ. ಅದೇ ರೀತಿ ರಾಜ್ಯದ ಮೂಲ ಮೂಲೆಯಲ್ಲೂ ಕೂಡ ನೀವು ಅಭಿವೃದ್ಧಿ ಮಾಡ್ತಕ್ಕಂಥ ಕೆಲಸ ಮಾಡಿ, ನಾವು ಒಪ್ಕೊಳ್ತೀವಿ. ಇವತ್ತು ರೈತ ವಿರೋಧಿ ಮೂರು ಕೃಷಿ ಕಾಯ್ದೆಗಳನ್ನು ವಾಪಸ್ ತೆಗೆಯಲಿಲ್ಲ, ವಿದ್ಯುತ್ ಶಕ್ತಿ ಖಾಸೀಕರಣದ ಬಗ್ಗೆ ಸ್ಪಷ್ಟೀಕರಣ ಇಲ್ಲ, ಗಾಯದ ಮೇಲೆ ಬೆರೆಳದಂಗೆ ಸ್ವಯಂ ವೆಚ್ಚ ಯೋಜನೆ ತಂದಿದ್ದೀರಿ. ಇವತ್ತು ಆಮೇಲೆ ಮತ್ತೆ ಪುನಃ ಸ್ಮಾರ್ಟ್ ಮೀಟ್ರ್ ಹಾಕ್ತಾ ಇದ್ದೀರಿ. ಇವತ್ತು ಕರೆನ್ಸಿ ಹಾಕ್ಸ್ಕೊಂಡು ವಿದ್ಯುತ್ ಶಕ್ತಿ ಉಪಯೋಗಿಸ್ಬೇಕಂತ ಕಾಯ್ದೆ ತರ್ತಾ ಇದ್ದೀರಿ. ಕಾರ್ಮಿಕರ ಇವತ್ತು ಕಾಯ್ದೆಗಳನ್ನು ಅವರಿಗೆ ಎಂಟು ಗಂಟೆಯಿಂದ ಹನ್ನೆರಡು ಗಂಟೆಯ ಅವಧಿ ಕೆಲಸ ಮಾಡಬೇಕು ಅಂತ ಹೇಳ್ತಾ ಇದ್ದೀರಿ. ಅವರ ಚಳವಳಿ ಮಾಡ್ತಕ್ಕಂಥ ಹಕ್ಕನ್ನು ಮಟಕು ಮಾಡ್ತಾ ಇದ್ದೀರಿ. ಇವತ್ತು ದಲಿತರ ಭೂಮಿ ಕಸ್ಕೊಳ್ತಾ ಇದ್ದೀರಿ. ಸಂಪೂರ್ಣ ದುಡಿಯೋ ವರ್ಗದ ಜನರ ವಿರೋಧವಾಗಿ ಎಲ್ಲ ಕಾಯ್ದೆಗಳನ್ನು ಮಾಡ್ತಾ ಇದ್ದೀರಿ, ಆಡಳಿತ ನಡೆಸ್ತಾ ಇದ್ದೀರಿ. ಇವತ್ತು ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರ ಜಂಟಿ ಕಾರ್ಮಿಕ ಸಂಘಟನೆಗಳ ಒಕ್ಕೂಟ ಮತ್ತು ಸಂಯುಕ್ತ ಕಿಸಾನ್ ಮೋರ್ಚಾ ಎಲ್ಲರೂ ಒಟ್ಟಾಗಿದ್ದೀವಿ, ದುಡಿಯೋ ವರ್ಗದ ಜನ ಒಟ್ಟಾಗಿದ್ದೀವಿ. ಈ ದೇಶದಲ್ಲಿ ಒಂದು ಹೊಸ ರಾಜಕೀಯ ವ್ಯವಸ್ಥೆಯನ್ನು ತರ್ತೀವಿ, ನಿಮ್ಮನ್ನೆಲ್ಲರನ್ನೂ ಕೂಡ ಮನೆಗೆ ಒದ್ದೋಡಿಸ್ತೀವಿ. ಇದು ಗಮನದಲ್ಲಿ ಇರಲಿ ಅಂತಕ್ಕಂಥ ಎಚ್ಚರಿಕೆಯನ್ನು ಈ ಸಂದರ್ಭದಲ್ಲಿ ಕೊಡ್ತಾ ಇದ್ದೇವೆ.